ಹಲೋ ಸ್ನೇಹಿತರೆ, welcome back to my YouTube channel. ನಾನೇ ಮನೆ ಮಗಳು ಚಾಂದಿನಿ ಶಿವಕುಮಾರ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ.
ಇವತ್ತೇನಪ್ಪ ಅಂದರೆ ಹೊಸ್ದುರ್ಗ್ ಶುರು ಆಗಿದೆ ಷಷ್ಠಿ ಆದಮೇಲೆ. ಸೊ ಮನೆಗೆ ಗೀತಾ ಬೇರೆ ಬಂದಿದ್ದಾಳೆ, ಸ್ಪೆಷಲ್ ಮಾಡಲೇಬೇಕು. ಅದಕ್ಕೆ ಬೆಳಗ್ಗೆನೆ ಚಪಾತಿ ಮಾಡಿ ಚಾಪ್ಸ್ ಮಾಡೋಣ ಅಂದ್ಕೊಂಡೆ. ಬಟ್ ಕರೆಂಟು ಮಧ್ಯರಾತ್ರಿಯಿಂದ ಇಲ್ಲದೆ ಇರೋದ್ರಿಂದ ಆಗಲಿಲ್ಲ. ಸೊ ಚಪಾತಿನ ಅಣ್ಣಗೆ ಮಾತ್ರ ಹಾಕ್ಕೊಟ್ಟು ಇನ್ನು ಮಿಕ್ದವರೆಲ್ಲ ಎಗ್ ರೈಸ್ ಮಾಡ್ಕೊಂಡು ತಿಂದ್ವಿ. ಮಧ್ಯಾಹ್ನಕ್ಕೆ ಚಿಕನ್ ತೊಗೊಬಂದಿದ್ರು ಮನೇಲಿ. ಸೊ ಅದನ್ನು ಚಿಕನ್ ಸಾಂಬಾರು, ಕಬಾಬು ಮತ್ತು ಶಿವು ಅವರು ಹೀಲಿ ಗುಡ್ಕಾಯಿ ತೊಗೊಬಂದಿದ್ರು. ಅದನ್ನು ಪೆಪ್ಪರ್ ಫ್ರೈ ಮಾಡ್ತೀನಿ ಅಂತ ಗೀತಾ ಪೆಪ್ಪರ್ ಫ್ರೈ ಮಾಡಿದ್ಲು. ಸೊ ಅಮ್ಮ ಕಬಾಬ್ ಬೇಯಿಸ್ತಾ ಇದ್ದಾರೆ, ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಅವರು ವೀಡಿಯೋ ಮಾಡಬೇಡ ನನ್ನನ್ನು ಅಂತ ಮುಖ ಮುಚ್ಕೋತಾ ಇದ್ದಾರೆ ನಮ್ಮಮ್ಮ ಇವರೇ. ನೋಡಿ, ಪೆಪ್ಪರ್ ಇದು ಬೇಯ್ತಾ ಇದೆ. ಸೊ ಇದೆಲ್ಲ ಆದಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನಾವು ಯಾವಾಗಲೂ ಅಷ್ಟೇ ಎಲ್ಲರ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡೋದು. ಈ ಡೇಸಲ್ಲೆಲ್ಲ ಇನ್ನು ಯಾವಾಗಲೂ ಅಷ್ಟೇ, ಪ್ರತಿದಿನವೂ ಅಷ್ಟೇ, ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಇದೆಲ್ಲ ಮುಗಿಸ್ಕೊಂಡು ಗೀತಾ ಊರಿಗೆ ಹೋದ್ಲು. ನಿಜ ಹೇಳಬೇಕು ಅಂದರೆ ಅವಳು ಬಂದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಲ್ಲ ಹರಟೆ ಹೊಡ್ಕೊಂಡು ಮಾತುಕತೆ ಮಾಡಿಕೊಂಡು ತುಂಬ ಎಲ್ಲ ಎಂಜಾಯ್ ಮಾಡ್ಕೊಂಡು ಇರ್ತೀವಿ. ಸೊ ಅವಳು ಹೋದ್ಲು. ಇದು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಆಗಿದೆ. ಮಕ್ಕಳು ಬರೋಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಅಷ್ಟು ಬರಲ್ಲಿ ಬಂದ ತಕ್ಷಣ ನೀರು ಕೇಳೇ ಕೇಳ್ತಾರೆ. ನಾವು ಯಾವಾಗಲೂ ಡೈಲಿ ಬಿಸಿನೀರನ್ನೇ ಕುಡಿಯೋದು. ಸೊ ಅದಕ್ಕೋಸ್ಕರ ಬಿಸಿನೀರು ಇಟ್ಕೋತಾ ಇದ್ದೀನಿ. ಇದಾದ ನಂತರ ನನ್ನ ಮಗಳು ಬಂದೇ ಬಿಟ್ಲು. ಸೊ ನನ್ನ ಮಗಳು ಖುಷಿಯಿಂದ ಹಾಯ್ ಮಾಡು ಅಂದ ತಕ್ಷಣ ಹಾಯ್ ಮಾಡ್ತಾ ಇದ್ದಾಳೆ, ನೋಡ್ಬೋದು ನೀವು. ನನ್ನ ತಮ್ಮನೂ ಕೂಡ ಬಂದ. ನನ್ನ ತಂಗಿನ ವೀಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ ಅವಳು ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾರೆ, ಅಕ್ಕ ನಾನು ಹೇಳಿದ್ದೀನಿ ವಿಡಿಯೋದಲ್ಲಿ ಕೊನೆ ಎಂಡುವರೆಗೂ ನನ್ನ ಮುಖ ತೋರಿಸಲ್ಲ ಅಂದ್ಕೊಂಡು ವಿಡಿಯೋ ಮಾಡಬೇಡಿ ಪ್ಲೀಸ್ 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 ಅಂತ ಮುಖ ಮುಚ್ಕೋತಾ ಇದ್ದಾಳೆ. ಬಟ್ ನಾನು ಆದರೂ ಬಿಡ್ತಿಲ್ಲ. ವಿಡಿಯೋ ಮೂಲಕ ಏನು ಕೇಳ್ಕೊತೀನಿ ಅಂದರೆ, ಯಾರೂ ಕೂಡ ಮಕ್ಕಳನ್ನ ರೇಗಿಸ್ಬೇಡಿ. ಅದು ಒಂದು ಪ್ರೊಫೆಷ್ನಲ್ಲು, ಆ ಪ್ರೊಫೆಷ್ನಲ್ಲ ಕಿಂಡಲ್ ಮಾಡಬೇಡಿ, ಓಕೆನಾ?
ನಾನು ಚುರುಮುರಿ ಮಾಡೋಕ್ಕೆ ಅಂದ್ಬಿಟ್ಟು ಕ್ಯಾರೆಟ್ ತುರಿಯೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಬಟ್ ನನ್ನ ಮಗಳು ನಾನೇ ತುರಿತೀನಿ ಕೊಡಮ್ಮ ಅಂದ್ಬಿಟ್ಟು ತಾನೇ ತುರಿತಾ ಇದ್ದಾಳೆ. ಸರಿಯಾಗಿ ತುರಿಯೋಕ್ಕೂ ಬರ್ತಾಯಿಲ್ಲ, ಆದರೂ ಬಿಡಲಿಲ್ಲ. ಫುಲ್ ಕ್ಯಾರೆಟ್ಸ್ ಎಲ್ಲ ಅವಳೇ ತುರಿದ್ಲು. ನೋಡೋಕೆ ತುಂಬ ಖುಷಿ ಆಯಿತು. ಸೊ ವಿಡಿಯೋ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಕೋಳಿದು ಹಸುದು ಎಲ್ಲ. ಸೊ ಹಳ್ಳಿ ಕಡೆ ಅದೆಲ್ಲ ಕಾಮನ್. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇದೆಲ್ಲ ಆದಮೇಲೆ ಚುರುಮುರಿ ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡು ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕು ನಮಗೆ ಚುರುಮುರಿ ಅಷ್ಟು ಕಳೆಪುರಿನ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿರುವಂಥದ್ದು, ಸೊ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ತುರಿದಿರುವಂಥ
ಕ್ಯಾರೆಟ್ನ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಯಾಕಂದರೆ ಇದೇ ಚುರುಮುರಿಗೆ ಟೇಸ್ಟ್ ಅಂತಲೇ ಹೇಳ್ಬೋದು. ನಂತರ ಕೊತ್ತಂಬರಿ ಸೊಪ್ಪು,
ನಾನು ಇದಕ್ಕೆ ಮನೇಲೇ ಮಾಡಿರುವಂಥ ಉಪ್ಪು ಸಾಂಬಾರು ಖಾರ ಇರುತ್ತಲ್ಲ, ಸೊ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಟೇಸ್ಟಾಗಿರುತ್ತೆ. ಸೊ ಈಗ ನಾನು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಿಂಬೆಹಣ್ಣು ಆದ ನಂತರ ಈಗ ನಾನು ಇದಕ್ಕೆ ಮೊದಲೇ ಹೇಳ್ದಾಗೆ ಉಪ್ಪು ಸಾಂಬಾರು ಖಾರನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡೆ. ನೆಕ್ಸ್ಟು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾರಿನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಈಗ ನಾನು ಇದಕ್ಕೆ ಸ್ವಲ್ಪ ಆಯಿಲ್ನೂ ಕೂಡ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ರುಚಿ ಕಮ್ಮಿ ಆಯಿತು ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ರುಚಿನ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ ಫ್ರೆಂಡ್ಸ್, Chandini Shivakumar life style ಅಂತ. ಈಗ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಾದಮೇಲೆ ಫೈನಲ್ ಲುಕ್ ಈ ಥರ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಮಿಕ್ಸರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ಇದೆಲ್ಲ ಈಗ ಚುರುಮುರಿ ರೆಡಿಯಾಗಿದೆ. ಇದ್ರ ಜೊತೆ ನಾವು ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದರೆ ತಿಂದ್ಕೊಂಡು ಸೂಪರಾಗಿರುತ್ತೆ. ಸೊ ಇದೆಲ್ಲ ಮುಗಿದ್ಮೇಲೆ ನಾನು ಸಂಜೆ ಅಡುಗೆಗೆ ಮೆಂತ್ಯದ ಬಜ್ಜಿ ಮತ್ತು ಅನ್ನ ರೈಸ್ ಮಾಡಿದ್ದೆ, ಮತ್ತು ಪಾಯಸನೂ ಕೂಡ ಮಾಡಿದ್ದೆ. ಇದು ನನ್ನ ಡೇನ ಲಾಗ್ ಆಗಿದೆ ಫ್ರೆಂಡ್ಸ್. ಇಲ್ಲಿಗೆ ನನ್ನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Please subscribe me and support me. Please watch my videos friends. Thank you all.